ಇವನು ನೋಡ್ಲಿಕ್ಕೆ ಎಷ್ಟು ಸುಂದರವಾಗಿದ್ದಾನೋ ಅವನ ಹಿಂದೆ ಅಂಥದ್ದೇ ಒಂದು ಸುಂದರವಾದ ಕತೆ ಇದೆ. ಇವನಿಗೆ ನಮ್ಮ ಮೈಸೂರಿನ ಮಹಾರಾಜರಾದಂಥ ಶ್ರೀಕಂಠ ದತ್ತ ಒಡೆಯರ್ ಅವರ ಹೆಸರನ್ನ ಇಟ್ಟಿದ್ದಾರೆ. ಇದೇ ಮೊದಲ ಬಾರಿಗೆ ನಾಡ ಹಬ್ಬ ದಸರಾದಲ್ಲಿ ಭಾಗಿಯಾಗ್ಲಿಕ್ಕೆ ಬಂದಿರುವಂತಹ ಶ್ರೀಕಂಠ ಆನೆ ಹೆಸರು ಅನೌನ್ಸ್ ಆಗ್ತಾ ಇದ್ದಂಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದ್ ರೀತಿಯಾಗಿ ಕ್ರೇಜ್ ಆರಂಭ ಆಗಿತ್ತು. ಶ್ರೀಕಂಠ ಆನೆಯ ವಿಡಿಯೋಗಳನ್ನ ಹಾಕೋ ಮೂಲಕ AK-47 Abhimanyu ಜೊತೆಗೆ ನಾವು ಬಹಳ ಮಿಸ್ ಮಾಡ್ಕೊಳ್ತಾ ಇರುವಂತಹ ಅರ್ಜುನ ಆನೆ ಈತನನ್ನ ಸೆರೆ ಹಿಡಿದಿದ್ದು. ಮದ ಬಂದಿದ್ದಂತಹ ದೈತ್ಯಾಕಾರದ ಆನೆ ಇವತ್ತು ಸೌಮ್ಯ ಸ್ವಭಾವದ ಆನೆಯಾಗಿ ನಾಡಹಬ್ಬ ಮೈಸೂರು ದಸರಾದಲ್ಲೂ ಕೂಡ ಭಾಗಿಯಾಗ್ಲಿಕ್ಕೆ ಬಂದಿರುವಂತದ್ದು. ಶ್ರೀಕಂಠ ನೋಡ್ಲಿಕ್ಕೆ ದೈತ್ಯಾಕಾರ, ಉದ್ದವಾದಂತಹ ದಂತ, ದೊಡ್ಡ ಸೊಂಡಿಲಿರುವಂತಹ ಆನೆ. ಇವನು ನೋಡ್ಲಿಕ್ಕೆ ಎಷ್ಟು ಸುಂದರವಾಗಿದ್ದಾನೋ ಅವನ ಹಿಂದೆ ಅಂಥದ್ದೇ ಒಂದು ಸುಂದರವಾದ ಕತೆ ಇದೆ. ನನ್ನ ಹಿಂಭಾಗದಲ್ಲಿ ನೀವು ಏನು ಗಮನಿಸ್ತಾ ಇದ್ದೀರಾ, ಇದೇ ಮೊದಲ ಬಾರಿಗೆ ಆ ನಾಡಹಬ್ಬ ದಸರಾದಲ್ಲಿ ಭಾಗಿಯಾಗ್ಲಿಕ್ಕೆ ಬಂದಿರುವಂತಹ ಶ್ರೀಕಂಠ ಆನೆ. ಇದರ ದೇಹ ರಚನೆಯನ್ನ ನೋಡೋದಾದ್ರೆ ದೈತ್ಯಾಕಾರವಾದ ಆನೆ ಅಂತ ನಾನು ಮೊದಲೇ ಹೇಳಿದೆ. ನೀಳವಾದಂತಹ ದಂತ, ದೊಡ್ಡ ಸೊಂಡಿಲಿರುವಂತಹ ಆನೆ ಈತ ಇದೇ ಮೊದಲ ಬಾರಿಗೆ ನಾಡಹಬ್ಬ ದಸರಾದಲ್ಲಿ ಭಾಗಿಯಾಗ್ಲಿಕ್ಕೆ ಬಂದಿರುವಂಥದ್ದು. ಇದೇ ಮೊದಲ ಬಾರಿಗೆ ದಸರಾದಲ್ಲಿ ಭಾಗಿಯಾಗ್ಲಿಕ್ಕೆ ಬಂದು ಸಾಕಷ್ಟು ನಿರೀಕ್ಷೆಯನ್ನ ಕೂಡ ನಮ್ಮ ಮೈಸೂರಿನ ಜನರಲ್ಲಿ ಉಂಟು ಮಾಡಿದ್ದ. ಯಾಕಂದ್ರೆ ಈತನ ಹೆಸರು ಅನೌನ್ಸ್ ಆಗ್ತಾ ಇದ್ದಂಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದ್ ರೀತಿಯಾಗಿ ದೊಡ್ಡ ಮಟ್ಟದ ಕ್ರೇಜ್ ಆರಂಭ ಆಗಿತ್ತು. ಶ್ರೀಕಂಠ ಆನೆಯ ವಿಡಿಯೋಗಳನ್ನ ಹಾಕೋ ಮೂಲಕ ಆತ ಮೈಸೂರಿಗೆ ಯಾವಾಗ ಬರ್ತಾನೆ ಅಂತ ಹೇಳಿ ಮೈಸೂರಿಗರು ಕೂಡ ವೈಟ್ ಮಾಡ್ತಾ ಇದ್ರು. ಫೈನಲಿ ಈಗ ಎರಡನೇ ಬ್ಯಾಚ್ನಲ್ಲಿ ಏನು ನಮ್ಮ ಶ್ರೀಕಂಠ ಆನೆ ಅರಮನೆಯ ಅಂಗಳಕ್ಕೆ ಬಂದು ನಗರ ಪ್ರದೇಶಕ್ಕೆ ಹೊಂದ್ಕೊಳ್ತಾ ಇದೆ. ಇವನಿಗೆ ನಮ್ಮ ಮೈಸೂರಿನ ಮಹಾರಾಜರಾದಂಥ ಶ್ರೀಕಂಠ ದತ್ತ ಒಡೆಯರ್ ಅವರ ಹೆಸರನ್ನ ಇಟ್ಟಿದ್ದಾರೆ. ಯಾಕೆ ಆ ಹೆಸರನ್ನ ಇಟ್ರು ಅನ್ನುವಂಥದ್ದನ್ನ ನೋಡೋದಾದ್ರೆ, ಈತ ವಿಶ್ವವಿಖ್ಯಾತ ಮೈಸೂರು ದಸರಾಗೆ ಮೊದಲ ಬಾರಿಗೆ ಬಂದಿದ್ದಾನೆ. ಜೊತೆಗೆ ಈತ ದಸರಾಗೆ ಆಯ್ಕೆ ಆಗಿದ್ದ ಮೊದಲು ಕೂಡ, ಯಾಕಂದ್ರೆ ಶಬ್ದಗಳಿಗೆ ಸ್ವಲ್ಪ ಹೆದರ್ತಾ ಇದ್ದ ಅನ್ನೋ ಹಿನ್ನೆಲೆಯಲ್ಲಿ ಈತನ ಇಷ್ಟು ವರ್ಷಗಳ ಕಾಲ ದಸರಾಗೆ ಕರ್ಕೊಂಡು ಬರ್ಲಾಗ್ತಾ ಇರ್ಲಿಲ್ಲ. ಈತನನ್ನ ಕ್ಯಾಪ್ಚರ್ ಮಾಡಿದ್ದು ಬೇರೆ ಯಾರೂ ಅಲ್ಲ, ನಮ್ಮ AK-47 Abhimanyu ಜೊತೆಗೆ ನಾವು ಬಹಳ ಮಿಸ್ ಮಾಡ್ಕೊಳ್ತಾ ಇರುವಂತಹ ಅರ್ಜುನ ಆನೆ ಈತನನ್ನ ಸೆರೆ ಹಿಡಿದಿದ್ದು. ಈತ ಯಾರಿಗೂ ಕೂಡ ಉಪಟಳ ನೀಡ್ತಾ ಇರ್ಲಿಲ್ಲ. ಆದ್ರೂ ಕೂಡ ಅರಣ್ಯ ಇಲಾಖೆಯಲ್ಲಿ ಒಂದಷ್ಟು ಆನೆಗಳನ್ನ ಸೆರೆ ಹಿಡಿಬೇಕು ಅನ್ನುವಂಥ ಆದೇಶ ಆಗಿತ್ತು. ಆ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಈತನನ್ನ ಸೆರೆ ಹಿಡಿಯುವಂತ ಕೆಲಸವನ್ನ ಮಾಡಿದ್ರು. ಕೊಡಗಿನ ಕಟ್ಟೆಪುರ ಭಾಗದಲ್ಲಿ ಹೇಮಾವತಿ ಹಿನ್ನೀರಿನ ಬಳಿಯಲ್ಲಿ ಈತನನ್ನ ಸೆರೆ ಹಿಡಿಯಲಾಯಿತು ಅನ್ನುವಂತಹ ಮಾಹಿತಿ ಕೂಡ ಇದೆ. ಯಾಕ ಈತನನ್ನ ಸೆರೆ ಹಿಡಿದಂತಹ ಸಂದರ್ಭದಲ್ಲಿ ಇವನಿಗೆ ಮದ ಇತ್ತು. ಆ ಮದ ಬಂದಿರುವಂತಹ ಆನೆಯನ್ನ ಅರಣ್ಯ ಇಲಾಖೆ ಸೆರೆ ಹಿಡಿಯುವಂಥದ್ದು ನಿಜಕ್ಕೂ ಕೂಡ ಚಾಲೆಂಜಿಂಗ್ ಕೆಲಸ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆ ರೋಚಕ ಸ್ಟೋರಿಯನ್ನ ಕೂಡ ಸ್ವಲ್ಪ ಹೇಳುವಂತ ಪ್ರಯತ್ನವನ್ನ ಮಾಡ್ತೀವಿ. ಯಾಕಂದ್ರೆ ಈತ ಕೊಡಗಿನ ಕಟ್ಟೆಪುರ ಭಾಗದಲ್ಲಿ ಯಾರಿಗೂ ಕೂಡ ಉಪಟಳವನ್ನ ನೀಡ್ತಾ ಇರ್ಲಿಲ್ಲ, ಎಂಥದ್ದು ಇಲ್ಲ. ಅವನ ಪಾಡಿಗೆ ಅವನು ಕಾಡಿನಲ್ಲಿ ಆರಾಮವಾಗಿ ಇದ್ದ. ಅವನ ಪಾಡಿಗೆ ಅವನು ಕಾಡಿನಲ್ಲಿ ಸಿಗುವಂತ ಆಹಾರವನ್ನ ತಿನ್ಕೊಂಡು ಅವನ ಪಾಡಿಗೆ ಅವನು ಕಾಡಾನೆಗಳ ಜೊತೆಯಲ್ಲಿ ಇದ್ದ. ಈತನಿಗೆ ಮದ ಬಂದಿದ್ದಂತಹ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯ ಕಣ್ಣಿಗೆ ಈತ ಬೀಳ್ತಾನೆ. ಸೊ ಒಂದಷ್ಟು ಆನೆಗಳನ್ನ ಕ್ಯಾಪ್ಚರ್ ಮಾಡಬೇಕು ಅಂತ ಹೇಳಿ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಹೋಗಿರ್ತಾರೆ. ಅಂತಹ ಸಂದರ್ಭದಲ್ಲಿ ಮದ ಬಂದಿರುವಂತಹ ಒಂದು ಆನೆ ಓಡಾಡ್ತಾ ಇರುತ್ತೆ. ಈತನೇ ಅಂತ ಅವರಿಗೆ ಗೊತ್ತಿರೋದಿಲ್ಲ. ಒಂದ್ ಮೂರ್ನಾಲ್ಕು ಬಾರಿ ಈತನನ್ನ ನೋಡ್ತಾರೆ. ಬಳಿಕವಾಗಿ ಅರಣ್ಯ ಇಲಾಖೆಯ ಸಿಬ್ಬಂದಿ ಮುಂದೆ ಒಳ್ಳೆ ಫಿಲ್ಮಿ ಸ್ಟೈಲ್ನಲ್ಲಿ ಈತ ಬಂದ್ ನಿಂತ್ಕೊಂಡ ಅಂತ ಕೂಡ ಕ್ಯಾಪ್ಚರಿಂಗ್ನಲ್ಲಿ ಭಾಗಿಯಾಗಿದ್ದಂಥವ್ರು ಹೇಳ್ತಾ ಇದ್ರು. ಸೊ ನೋಡ್ತಿದ್ದೀರಾ, ಇವನ ದೊಡ್ಡ ಸೊಂಡಿಲಿರಬಹುದು, ಅವನ ದೊಡ್ಡ ದೊಡ್ಡ ಕಿವಿಗಳು, ಅಂದ್ರೆ ಕ್ಯಾಪ್ಚರಿಂಗ್ ಮಾಡುವಂತಹ ಟೈಮ್ನಲ್ಲಿ ಈತನಿಗೆ ಮದ ಇತ್ತು. ಸೊ ಕೊನೆಗೂ ಕೂಡ ಈತನನ್ನ ಮದ ಇರುವಂತಹ ಟೈಮ್ನಲ್ಲೇ ಕ್ಯಾಪ್ಚರ್ ಮಾಡ್ತಾರೆ. ಆಗ ಅಷ್ಟೇ ಕೋಪಿಷ್ಟನ ರೀತಿ ಇದ್ದ. ಸ್ವಭಾವತಃ ಈತ ಕೋಪಿಷ್ಟ ಅಲ್ಲ, ಆದ್ರೆ ಮದ ಇರುವಂತಹ ಆನೆಗಳನ್ನ ಯಾರು ಕೂಡ ಮುಟ್ಲಿಕ್ಕೂ ಆಗಲ್ಲ, ಕೆಣಕ್ಲಿಕ್ಕೂ ಆಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಈತನನ್ನ ಮದ ಬಂದಿರುವಾಗ್ಲೇ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಏನು ಕ್ಯಾಪ್ಚರ್ ಮಾಡ್ತಾರೆ. ಬಳಿಕವಾಗಿ ಕ್ರಾಲ್ನಲ್ಲಿ ತಂದಿಡ್ತಾರೆ. ನೀವು ನಂಬೋದಿಲ್ಲ, ಈತ ಕೇವಲ 1.5-2 ತಿಂಗಳ ಅವಧಿಯಲ್ಲೇ ಪಳಗಿ ಹೋಗ್ತಾನೆ. ಜೊತೆಗೆ ಅವರ ಮಾವುತ ಕಾವಾಡಿ ಏನಿದ್ದಾರೆ ಅವರು ಹೇಳ್ದಂಗೆ ಕೇಳ್ಕೊಂಡು ಇರುವಂಥದ್ದು. ಮದ ಬಂದಿದ್ದಂಥ ದೈತ್ಯಾಕಾರದ ಆನೆ ಇವತ್ತು ಸೌಮ್ಯ ಸ್ವಭಾವದ ಆನೆಯಾಗಿ ನಾಡಹಬ್ಬ ಮೈಸೂರು ದಸರಾದಲ್ಲೂ ಕೂಡ ಭಾಗಿಯಾಗ್ಲಿಕ್ಕೆ ಬಂದಿರುವಂಥದ್ದು. ಸಾಕಷ್ಟು ನಿರೀಕ್ಷೆಯನ್ನ ಕೂಡ ಹುಟ್ಟು ಹಾಕಿದ್ದ. ಸೆರೆ ಹಿಡಿದಂಥ ಟೈಮ್ನಲ್ಲಿ ಈತ ಕಾಡಾನೆ ಆಗಿದ್ರಿಂದ ಈಗ ಏನು ನೋಡ್ತಾ ಇದ್ದೀರಾ, ಇದರ ಒಂದು ಪಟ್ಟು ಜಾಸ್ತಿನೇ ಇವನ ಚಹರೆ ಇತ್ತು ಅಂತ ಕೂಡ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ನಾನು ಆಗ್ಲೇ ಹೇಳ್ತಾ ಇದ್ದೆ, ಈ ಆನೆಗೆ ಶ್ರೀಕಂಠದತ್ತ ಒಡೆಯರವರ ಹೆಸರು ಯಾಕೆ ಬಂತು ಅಂತ ಹೇಳಿ. ಇವನ ಜೊತೆಗೆ 4 ಆನೆಗಳನ್ನ ಕೂಡ 2014ರಲ್ಲಿ ಸೆರೆ ಹಿಡಿಯಲಾಗುತ್ತೆ. ಆ ಟೈಮ್ನಲ್ಲಿ ಮೈಸೂರು ಮಹಾರಾಜರಾದಂತಹ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವರು ತೀರ್ಕೊಂಡಿರ್ತಾರೆ. ಅವರ ನೆನಪಿನ ಸಲುವಾಗಿ ಈ ಒಂದು ಆನೆಗೆ ಏನು ಮಹಾರಾಜರ ಹೆಸರು ಅಂದ್ರೆ ಶ್ರೀಕಂಠದತ್ತ ಚಾಮರಾಜ ಒಡೆಯರ್ ಅಂತ ಹೇಳಿ ಅವರ ನೆನಪಿನಾರ್ಥವಾಗಿ ಈ ಆನೆಗೆ ಹೆಸರನ್ನ ಇಡ್ಲಾಯ್ತು. ಇದಿಷ್ಟು ಕೂಡ ಶ್ರೀಕಂಠನ ಲೈಫ್ ಸ್ಟೋರಿ ಆಗಿತ್ತು.